ನಾನು ಪ್ರಜ್ವಲ್. ಮುಧೋಳ ತಾಲೂಕಿನ ಜಾಲಿಬೇರಿ ಎಂಬ ಗ್ರಾಮದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ. ನೀವು ನೋಡ್ತಾ ಇರಬಹುದು ದೃಶ್ಯ, ಬ್ಯಾರೇಜಿನ ಹಿಂಭಾಗದಲ್ಲಿ ಪೂರ್ತಿ ನೀರಿನ ಮಟ್ಟವು ಹೆಚ್ಚಾಗಿದೆ. ಅದೇ ರೀತಿಯ ಮಳೆ ಕೂಡ ನಿಂದಿರ್ತಾ ಇಲ್ಲ. ಹಾಗಾಗಿ ನೀರ್ ನೀರಿನ ಪ್ರಮಾಣವು ಹೆಚ್ಚಾಗುತ್ತಿದೆ. ಹಾಗೆ ಬೆಳಗ್ಗೆಯಿಂದ ಅಲ್ಲಿ ಅಲ್ಲಕ್ಕಿರ್ತಕ್ಕಂಥ ನೀರು ಈಗ ಇಲ್ಲೇ ತನಕ ಬಂದಿದೆ. ಮಳೆನೂ ಜೋರಾಗಿದೆ. ಗ್ರಾಮಸ್ಥರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅಧಿಕಾರಿಗಳು ಭೇಟಿ ನೀಡುತ್ತಿದ್ದಾರೆ. ಆತಂಕ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಮಳೆಯು ಜೋರಾಗಿದೆ, ಇನ್ನು ನದಿಯೂ ಪೂರ ಜೋರಾಗಿದೆ. ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು. Camera person camera person Avinash ಜೊತೆ Prajwal, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.